Super content movie sir, ultimate BGM, story ಅಂತೂ ಅಲ್ಟಿಮೇಟ್ ಆಗಿದೆ ಸರ್. ತುಂಬ ವರ್ಷದ ನಂತರ ಇಂಥ ಒಂದು ಸಸ್ಪೆನ್ಸ್ ಫಿಲ್ಮನ್ನು ನೋಡ್ತಾ ಇದ್ದೀವಿ. ಲಾಸ್ಟ್ ತನಕನೂ ನಮಗೆ ಗೆಸ್ಸೇ ಮಾಡಲಿಕ್ಕೆ ಆಗಿಲ್ಲ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್. Vijay Raghavendra ಅವರ ಫಸ್ಟ್ ಟೈಮ್ ಒಂಥರ ಕ್ರೂರ ಪಾತ್ರದಲ್ಲಿ ಮಾಡಿದ್ದಾರೆ, ಅಲ್ಟಿಮೇಟ್ ಆಗಿದೆ. ಅಂದರೆ ಅವರ ಕಣ್ಣಲ್ಲಿ ಆ ಕ್ರೂರತೆ, ಅವರ ಬಿಹೇವಿಯರ್, ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಲಿ ಸೂಪರ್ ಆಗಿ ಬಂದಿದೆ. ಬ್ಯೂಟಿಫುಲ್ ಆಗಿದೆ ಸರ್. ಎಲ್ಲರೂ ಬಂದು ಕನ್ನಡ ಸಿನಿಮಾವನ್ನು ನೋಡಬೇಕು. ನಾನು ಇನ್ನೊಂದು ಸರಿ ಬಂದು ನೋಡುವಂತ ಇದ್ದೆ, ಅಷ್ಟೊಂದು ನನಗೆ ಇಷ್ಟ ಆಯಿತು. BGM song ಎಲ್ಲ ಪಕ್ಕಾ ಚೆನ್ನಾಗಿದೆ ಸರ್. ಫಸ್ಟ್
ಮುಂದೆ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಅದ್ರಲ್ಲಿ ನಮ್ಮ Vijay Raghavendra ಆ್ಯಕ್ಟಿಂಗ್ ಮಾತ್ರ ತುಂಬ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಅವ್ರನ್ನ ಈ ರೀತಿಯಾದ ಆ್ಯಕ್ಟಿಂಗ್ ಎಲ್ಲ ನೋಡೇ ಇರಲಿಲ್ಲ. ಅಷ್ಟು ತುಂಬ ಎಕ್ಸಲೆಂಟ್ ಆಗಿ ಅಷ್ಟು ಖರಾಬಾಗಿ ಮಾಡಿದ್ದಾರೆ. ಅವ್ರನ್ನ ಆ ಖರಾಬಾಗಿ ನೋಡೋದಕ್ಕೇ ತುಂಬ ಒಂದ್ಸಲಿ ಭಯ ಆಗುತ್ತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ದಯಮಾಡಿ ಎಲ್ಲರೂ ಬಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಬಂದು ನೋಡಿ ಅಂತ ಹೇಳಿ ಇಷ್ಟಪಡ್ತೀನಿ.
ಥ್ರಿಲ್ ಆಗಿರುತ್ತೆ ಅದು. ಸೆಕೆಂಡ್ ಹಾಫ್ ಅಂತೂ ಸಕ್ಕದಾಗಿ ಮಾಡಿದ್ದಾರೆ.
ಉಳಿಸಿ.
ಅಂಡ್ ವಿಜಯ್ ಅವರ ಹೊಸತನ, ಹೊಸ ರೀತಿ ಆಕ್ಟಿಂಗ್ ಮಾಡಿದ್ದಾರೆ ಈಗ.
ಹಾಂ, ಅದೇ ನೆಗೆಟಿವ್ ಶೇಡ್ ಅಂತಾರಲ್ಲ, ಔಟ್ ಆ್ಯಂಡ್ ಔಟ್ ನೆಗೆಟಿವ್. ಅವ್ರು ಫಿಲಮಲ್ಲಿ ನೀವು ಸ್ಮೈಲ್ ಮಾಡೋದೇ ನೋಡಲ್ಲ, ಒಂದು ಸರಿನೂ ಸ್ಮೈಲ್ ಮಾಡಿಲ್ಲ. ಆ ಸ್ವ್ಯಾಗ್ನ ಮೇಂಟೈನ್ ಮಾಡಿದ್ದಾರೆ, ಆ ಪಾತ್ರದಲ್ಲಿದ್ದಾರೆ, ಅಷ್ಟು ಡೆಪ್ತ್ಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಕನ್ನಡಿಗರು ವಿಜಯ್ ಅಣ್ಣನಿಗೋಸ್ಕರ ಮತ್ತು ಇಡೀ ಸಿನಿಮಾ ಚೆನ್ನಾಗಿದೆ, ಇಡೀ ಕಾಂಟೆಂಟ್ ಚೆನ್ನಾಗಿದೆ, ಒಂದು ಒಳ್ಳೆ ಕಥೆನ ಹೆಣ್ದಿರೋ ರೀತಿ ಚೆನ್ನಾಗಿದೆ. ಬನ್ನಿ ಸಿನಿಮಾ ಮಂದಿರಕ್ಕೆ, ಎಲ್ಲರೂ ಸಿನಿಮಾ ನೋಡಿ.
ಆ ಟ್ವಿಸ್ಟ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು?
ನಾನು ಟ್ರೈ ಮಾಡಿದೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ, ಬಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲಿಲ್ಲ. ನಾನು ಬೇರೆ ಬೇರೆ ರೀತಿ ಇದು ಮಾಡಿದೆ. ಈಗಲೂ ಅನಿಸ್ತಾ ಇದೆ ವಿಜಯಣ್ಣ ಸತ್ತಿದಾರೆ, ಇನ್ನೂ ಪಾರ್ಟಿ ಏನಾರು ಮಾಡ್ತಾರೆ. ಆ ಲೆವೆಲಲ್ಲಿ ವಿಜಯಣ್ಣ ಅವ್ರು ಇದನ್ನ ಖಡಕ್ ಸ್ಟೈಲ್ ಇದು ಮಾಡಿದ್ದಾರೆ ಅಷ್ಟು ಬಿಗಿನಿಂಗ್ ಇಂದ ಎಂಡ್ವರೆಗೂ. It's a very good.
ಚೆನ್ನಾಗೈತೆ. ಲಾಸ್ಟ್ ಕ್ಲೈಮ್ಯಾಕ್ಸು ತುಂಬ ಇಷ್ಟ ಆಯಿತು ನನಗೆ ತುಂಬ.
ಇಂದ ಲಾಸ್ಟ್ ತನಕನೂ ನಮಗೆ ಫುಲ್ ಎಂಗೇಜಿಂಗ್ ಆಗಿರುತ್ತೆ, ಎಲ್ಲೂ ಒಂದು ನಿಮಿಷ ಬೋರ್ ಆಗಲ್ಲ. ಸೂಪರ್ ಆಗಿದೆ ಸರ್. Thank you.
Movie. ಎಲ್ಲರೂ ಸಿನಿಮಾ ಮಂದಿರಕ್ಕೆ ಬಂದು ನೋಡಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಹೇಳಿ, ನನಗೆ ಇಷ್ಟ ಆಗಿದೆ, ನಾನು ಹೇಳ್ತಾ ಇದ್ದೀನಿ.
ಸಸ್ಪೆನ್ಸು, ಥ್ರಿಲ್ಲರು ಎಲ್ಲ ಚೆನ್ನಾಗಿದೆ. ನಿಜವಾಗ್ಲೂ 100% ಚೆನ್ನಾಗಿದೆ.
ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಫ್ಯಾಮಿಲಿ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸಲ್ಲಿ ನಾನು ಈ ಥರ ಅಕ್ಸೆಪ್ಟೇ ಮಾಡಲಿ, ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಕತೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿಲೇ ಕೂತ್ಕೊಂಡು ನೋಡ್ತಾ ಇದ್ದೆ. ಮೂವಿ ಕೊನೆವರೆಗೂ ಮಾತ್ರ ಒಂದು ನಿಮಿಷನೂ ಬೋರ್ ಆಗಲಿಲ್ಲ. ತುಂಬ ಚೆನ್ನಾಗಿದೆ. ಬಂದು ಕನ್ನಡ ಮೂವಿನ ನೋಡಿ ಅಂತ ಹೇಳಿ ಇಷ್ಟಪಡ್ತೀನಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಇನ್ನೊಂದ್ಸಲ ನೋಡ್ಬೋದು. ಫ್ಯಾಮಿಲಿ ಮೂವಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ. Vijay Raghavendra ಅವ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಸೂಪರ್ ಆಕ್ಟಿಂಗ್.
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾ?
Vijay Raghavendra climax ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. Vijay Raghavendra ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಒಂದು ವಿಲನ್ ಲುಕ್ಕಲ್ಲಿ ಕಾಣಿಸಿದ್ದಾರೆ. ಸೂಪರ್ ಆಗಿದೆ ಮೂವಿ. ಎಕ್ಸ್ಪೆಕ್ಟ್ ಈ ಥರ ಮಾಡಿಲ್ಲ Vijay Raghavendra ಸರ್ನ. ಕೂಲಾಗಿ ಚಾಕ್ಲೇಟ್ ಬಾಯ್ ಥರ ಕಾಣಿಸ್ತಾ ಇದ್ರು, ಆದರೆ ಈಗ ಈ ಥರ ಟೆರರ್ ಆಗಿ ಕಾಣಿಸ್ತಾ ಇದ್ದಾರೆ. ಈ ಥರ ಫಿಲಮ್ಗಳನ್ನ ಮಾಡ್ತಾ ಇರಬೇಕು, ಜನಕ್ಕೆ ತುಂಬ ಇಷ್ಟ ಆಗುತ್ತೆ.